T Narasipura ತಾಲೂಕಿನ ಬನ್ನೂರು ಹೋಬಳಿಯ ಕೆಂಪೇಗೌಡನ ಕೊಪ್ಪಲು ಗ್ರಾಮದಲ್ಲಿ ರಾಜ್ಯಮಟ್ಟದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಕೆಂಪೇಗೌಡ ಕೊಪ್ಪಲಿನ ಕಾಲಭೈರೇಶ್ವರ, ಗುಬ್ಬಿ ಬಾಯ್ಸ್ ಮತ್ತು ಗ್ರಾಮಸ್ಥರ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಕಾಲಭೈರೇಶ್ವರ ಸ್ವಾಮಿಯು ಚಾಲನೆ ನೀಡಿತು. ಬಳಿಕ ಮೈದಾನದಲ್ಲಿ ನಡೆದ ಜೋಡಿ ಎತ್ತಿನ ಓಟದ ಸ್ಪರ್ಧೆಯನ್ನ ನೋಡಲು ನೂರಾರು ಜನರು ಆಗಮಿಸಿದರು. ಈ ವೇಳೆ ಹಳ್ಳಿಕಾರ್ ತಳಿಯ ಹೋರಿಗಳು ಜನರ ಶಿಳ್ಳೆ ಕೇಳುತ್ತಾ ಭರ್ಜರಿಯಾಗಿ ಓಟದಲ್ಲಿ ಸಾಗಿ ಜನರನ್ನ ಮನರಂಜಿಸಿದ್ವು.
ಅದ್ದೂರಿಯಾದ ಓಟ ನಾನಾ ನೀನಾ. ಏ, ಯಾರು ಕೂಗಬೇಡಿ. ಇಬ್ರು ಒಂದೇ ಊರು ಅಂತೀರಿ, ಕೂಗಾಡ್ತೀರಾ?
ಕೆಂಪೇಗೌಡನ ಕೊಪ್ಪಲು ಗ್ರಾಮಸ್ಥರ ಸಹಯೋಗ ಹಾಗೂ ಶ್ರೀ ಕಾಳಭೈರವೇಶ್ವರ ಗೆಳೆಯರ ಬಳಗ ಹಾಗೂ ಗುಬ್ಬಿ ಬಾಯ್ಸ್ ಹಾಗೂ ರೈತರ ಸಹಕಾರದೊಂದಿಗೆ ಈ ದಿನ ಕೆಂಪೇಗೌಡನ ಕೊಪ್ಪಲಲ್ಲಿ ರಾಜ್ಯ ಮಟ್ಟದ ಜೋಡಿ ಹಸುಗಳ ಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದು ಎಲ್ಲ ಯಶಸ್ವಿಯಾಗಿ ನಡೀತಿದೆ. ಈ ಕಾರ್ಯಕ್ರಮಕ್ಕೆ ಅಲ್ಲಿ ಹಲವು ಹಿರಿಯ ಗಣ್ಯರು ಬಂದು ಶುಭವನ್ನು ಹಾರೈಸಿದ್ದಾರೆ. ಹಾಗೆ ಕೆಂಪೇಗೌಡನ ಕೊಪ್ಪಲು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕಾಳಭೈರವೇಶ್ವರ ಸ್ವಾಮಿಯವರ ಆಶೀರ್ವಾದದೊಂದಿಗೆ ಯಶಸ್ವಿಯಾಗಿ ರೈಸ್ ನಡೀತಿದೆ. ಇಲ್ಲಿ ಬಂದಿರತಕ್ಕಂಥ ಗ್ರಾಮೀಣ ಕ್ರೀಡೆಗೆ ಉತ್ತೇಜನ ಕೊಡ್ತಕ್ಕಂಥ ಎಲ್ಲ ರೈತರು ಕೂಡ ಯಶಸ್ವಿಯಾಗಿ ರೈಸ್ ನಡೀಲಿ ಅಂತ ಶುಭವನ್ನು ಹಾರೈಸಿದ್ದಾರೆ. ಇಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯ ಶ್ರೇಯಸ್ಸು ಎಲ್ಲ ರೈತರಿಗೂ ಸಲ್ತಕ್ಕಂಥದ್ದು. ಹಾಗೆ ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಕೆಂಪೇಗೌಡನ ಗ್ರಾಮಸ್ಥರು ಹಾಗೂ ಶ್ರೀ ಕಾಳಭೈರವೇಶ್ವರ ಗೆಳೆಯರ ಬಳಗ, ಗುಬ್ಬಿ ಬಾಯ್ಸು ಇಲ್ಲಿ ಎಲ್ಲ ಸಹಕಾರವನ್ನು ತಗೊಂಡು, ಹಾಗೆ ಮಾಧ್ಯಮ ಮಿತ್ರರು, ಆರಕ್ಷಕ ಸಿಬ್ಬಂದಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪಂದ್ಯದಲ್ಲಿ ಯಾರು ಸೋಲ್ಲಿ ಗೆಲ್ಲಿ, ಯಾರು ಅನ್ಯತಾ ಭಾವಿಸದಂತೆ ಎಲ್ಲರೂ ಗೆದ್ದಂತೆ ಮುಂದಿನ ಪಂದ್ಯಗಳಲ್ಲಿ ಸೋಲೆ ಗೆಲುವಿನ ಮೆಟ್ಲಾಗಿರುತ್ತೆ ಅಂತ ಶುಭವನ್ನು ಹಾರೈಸ್ತಾ ಈ ಕಾರ್ಯಕ್ರಮದಲ್ಲಿ ನೆರೆದಿಂದ ಎಲ್ರಿಗೂ ಕೂಡ ವಂದನೆಗಳನ್ನು ಹೇಳ್ತೇನೆ.
ಕೆಂಪೇಗೌಡನಕೊಪ್ಪಲು ಗ್ರಾಮದಲ್ಲಿ ಶ್ರೀ ಕಾಲಭೈರವ ಸ್ವಾಮಿ ಯುವಕರ ಬಳಗ ಮತ್ತು ಗುಬ್ಬಿ ಬಾಯ್ಸ್ ಹಾಗೂ ಕೆಂಪೇಗೌಡನಕೊಪ್ಪಲು ಗ್ರಾಮಸ್ಥರ ಯಜಮಾನರ ಸಮ್ಮುಖದಲ್ಲಿ ಈ ದಿನ 2 ದಿನಗಳ ಜೋಡಿ ಹಸು ಎತ್ತಿನ ಗಾಡಿಗಳ ಓಟ ಸ್ಪರ್ಧೆ ಮತ್ತು ಹಾಲುವಲ್ಲಿನ ಕರುಗಳ ಚಕ್ಕಡಿ ಗಾಡಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆಲ್ಲ ಯುವಕರು, ಗ್ರಾಮಸ್ಥರು, ಊರಿನ ಮುಖಂಡರುಗಳ ಸಹಕಾರ ಕೊಟ್ಟು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಇದೇ ರೀತಿ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್.